ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ನರೇಂದ್ರ ಮೋದಿಯವರ ಸರ್ಕಾರದ ಜೊತೆ ಸೇರಿದಂತ ಇವತ್ತಿನ ದೇವೇಗೌಡರ ಜನತಾ ದಳ ಇವತ್ತು ಕರ್ನಾಟಕದಲ್ಲಿ 28ಕ್ಕೆ 28 ಸ್ಥಾನಗಳನ್ನು ಕೂಡ NDA ಪಡ್ಕೊಳ್ತದೆ. ಕೋಲಾರ ಕೂಡ ಇವತ್ತು ಖಂಡಿತವಾಗಿ ವಿಜಯ ಆಗುತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ.
ಇವತ್ತು ನಮ್ಮಲ್ಲಿ ನೋಡ್ರಿ, ಭಾರತೀಯ ಜನತಾ ಪಾರ್ಟಿ ಮತ್ತೆ JDS ಪಕ್ಷ NDA ಮೈತ್ರಿಕೂಟದ ಒಗ್ಗಟ್ಟಾಗಿ ನಾವು ಯಾವ ತರ ಇದ್ದೀರಿ. ನಮ್ಮ ಕೋಲಾರಲ್ಲಿ ಮನೆ ಒಂದು ಮೂರು ಬಾಕ್ಲಾಗಿದೆ. ನಿನ್ನೆ ಬೈರತಿ ಸುರೇಶ್ ಅವರು ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೇಳ್ತಾರೆ, ಇಲ್ಲಿ ನಾವು ಸಿದ್ದರಾಮಯ್ಯನವ್ರನ್ನ ಉಳಿಸ್ಕೊಬೇಕಂದ್ರೆ ಇಲ್ಲಿ ಎಂಪಿನ ಗೆಲ್ಸ್ಬೇಕು. ಅವ್ರಿಗೆ ಗೊತ್ತಾಗಿದೆ, MP election ಮುಗ್ದಿದ್ದಾದ್ಮೇಲೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರಲ್ಲ ಅಂತ ಹೇಳಿ ನಮಗ್ ಗೊತ್ತಾಗಿದೆ. ಅಪ್ಪಾಜಿ ಅವರು ಹೇಳಿದ್ರು, MP election ಮುಗ್ದಿದ್ದಾದ್ಮೇಲೆ 4 ತಿಂಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಬಿದ್ದೋಗುತ್ತೆ. ಅದಕ್ಕೋಸ್ಕರ ನೀವೆಲ್ಲ ಮನೆ ಮನೆಗೂ ಹೋಗಿ, ಏನು ಇವತ್ತು ಸಣ್ಣದಾಗಿ ಕಾರ್ಯಕ್ರಮ ಮಾಡಿದರೆ ಇನ್ನೊಂದ್ಸಲಿ ಈ ಕಾರ್ಯಕ್ರಮ ಇನ್ನೊಂದು ಬಹಿರಂಗ ಸಭೆ ಮಾಡಬೇಕು. ಕಡಿಮೆ ಅಂದ್ರೂ ನಿನ್ನೆ ಅವರು ಇಡೀ ಜಿಲ್ಲೆಯಿಂದ ಇಡೀ MP ಕಾನ್ಸ್ಟಿಟ್ಯೂನ್ಸಿಯಿಂದ ಸೇರಿಸಿದ್ರೂ 20,000 ಜನ ಸೇರ್ಸಕ್ಕಾಗಿಲ್ಲ. ನಾವು ಅದಕ್ಕಿಂತ ಹೆಚ್ಚಿಗೆ ಒಂದೇ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಜನ ಸೇರಿಸಿ ಉತ್ತಮ ರೀತಿಯಲ್ಲಿ ಇವತ್ತೇನು ನಂಜೇಗೌಡರ ವಿರುದ್ಧವಾಗಿ, ಕಾಂಗ್ರೆಸ್ ವಿರುದ್ಧವಾಗಿ ಈ ಮಾಲೂರು ತಾಲೂಕಲ್ಲಿ 1,30,000 ಓಟ್ ಹಾಕಿದ್ದೀರಿ ನೀವು. ಅವರೆಲ್ಲ ಒಟ್ಟಾಗಿದ್ದಾರೆ. ಇವತ್ತು ಮಾಲೂರು ಮಂಜುನಾಥ್ ಗೌಡ್ರು ಇರ್ಬೋದು, ರಾಮೇಗೌಡರು ಇರ್ಬೋದು, ಹೂಡಿ ವಿಜಯ್ ಕುಮಾರ್ ಇರ್ಬೋದು, ಇನ್ನ ಯಾರ್ಯಾರು ಪಕ್ಷೇತರ ಅಭ್ಯರ್ಥಿಗಳು ಎಲ್ಲರೂ ಒಟ್ಟಾಗಿ ನಮ್ಮ ಅಭ್ಯರ್ಥಿಗೆ ಸಪೋರ್ಟ್ ಮಾಡ್ತೀರಿ ಅಂತ ಏನು ಹೇಳಿದಿರಿ, 1,30,000 ಓಟುಗಳನ್ನು ನಮ್ಮ ಅಭ್ಯರ್ಥಿಗೆ ಬಿಡಬೇಕು. ನಮ್ಮ ಅಭ್ಯರ್ಥಿ 4 ಲಕ್ಷ ಓಟುಗಳ ಅಂತರದಿಂದ ಗೆಲ್ಲಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋಣ, ಮನೆ ಮನೆಗೆ ಹೋಗೋಣ. ಇದು ಸ್ಥಳೀಯ ಚುನಾವಣೆ ಅಲ್ಲ, ದೇಶದ ಚುನಾವಣೆ, ನರೇಂದ್ರ ಮೋದಿಜಿಯವರ ಚುನಾವಣೆ. ಈ ದೇಶಕ್ಕೆ ನರೇಂದ್ರ ಮೋದಿ ಅಂತ ನಾಯಕರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ಅಪ್ಪಾಜಿಯವರು 91 ವರ್ಷ ಆಗಿದ್ರು ಇವತ್ತು ಚಿರ ಯುವಕರಂತೆ ಯಾವ ರೀತಿ ಓಡಾಡ್ತಾ ಇದ್ದಾರೆ, ಅವ್ರನ್ನ ನೋಡಿ ನಾವು ಕಲಿಯೋದು ಬೇಕಾದಷ್ಟಿದೆ. ದಯವಿಟ್ಟು ಈ ದೇಶಕ್ಕೋಸ್ಕರ, ನಮ್ಮ ಮಕ್ಕಳ ಭವಿಷ್ಯತ್ತಿಗೋಸ್ಕರ, ನಮ್ಮ ಭದ್ರತೆಗೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಬೇಕು. ಪ್ರಧಾನಮಂತ್ರಿ ಮಾಡ್ಬೇಕಂದ್ರೆ ನಾವು ತೆನೆ ಹೊತ್ತ ರೈತ ಮಹಿಳೆಗೆ ನಾವು ಓಟ್ ಹಾಕ್ಬೇಕು. ನಮ್ಮ
ಮಾಲೂರು ಜನತೆ ಎಲ್ಲ ಸೇರಿ ಮಾತು ಕೊಡ್ತಾ ಇದೀವಿ, ನಿಮಗೆ ಎಂಪಿನ ಗೆಲ್ಸಿ ನಾವು ಕಳಿಸ್ತೀವಿ 100%. ನೀವೇನಾದ್ರೂ 5 ವರ್ಷ CM ಆಗಿ ಕಂಟಿನ್ಯೂ ಆಗಿದ್ದಿದ್ರೆ ಇವತ್ತು ಕೋಲಾರ ಬರಡು ಭೂಮಿಯಾಗಿ ಉಳಿತಾ ಇರ್ಲಿಲ್ಲ. ಮೈಸೂರಲ್ಲಿ ನೀವು ಭಾಷಣ ಮಾಡಿದಿರಿ ಮೋದಿ ಅವ್ರ ಜೊತೆ, 5% vote all over Karnataka raise ಆಗಿದೆ. ಎಷ್ಟು ಕ್ಯಾಂಡಿಡೇಟ್ಗಳು ಅದರಿಂದ ಗೆಲ್ತಾರೆ ಅಂದ್ರೆ ನೀವು ರಿಸಲ್ಟ್ ಅಲ್ಲಿ ನೋಡ್ತೀರಿ. ನಿಮ್ಮಲ್ಲಿ ಕಳಕಳಿ ಮನವಿ, ಮಲ್ಲೇಶ್ ಅವ್ರು ಗೆದ್ದ ಮೇಲೆ ಜೂನ್ 4ನೇ ತಾರೀಕು ಆದ್ಮೇಲೆ ಒಂದು ಡೇಟ್ ಫಿಕ್ಸ್ ಮಾಡ್ತೀನಿ. ಮಾಲೂರು ಕೋಲಾರ ಜನ ನಿಮ್ಮನ್ನ ಎಷ್ಟು ಇಷ್ಟಪಡ್ತಾರೆ ಅಂತ ತೋರಿಸಿ ನಿಮ್ಮನ್ನ ಮನೆಗೆ ಕರ್ಕೊಳ್ತೀವಿ. ನಾವೆಲ್ಲ ನಿಮ್ ಜೊತೆ ಇರ್ತೀವಿ. ಮಲ್ಲೇಶ್ ಬಾಬು MP ಮಾಡಿ ಕಳಿಸ್ತೀವಿ ಅಣ್ಣ. ಧನ್ಯವಾದ, ಸಾಕಿಷ್ಟು.
ಈ ಚುನಾವಣೆ ದೇಶದ ಚುನಾವಣೆ. ಈ ಚುನಾವಣೆ ಮಾಲೂರು ಮುನ್ಸಿಪಾಲ್ಟಿ ಚುನಾವಣೆ ಅಲ್ಲ, ಈ ಚುನಾವಣೆ ರಾಜ್ಯದ ಚುನಾವಣೆ ಅಲ್ಲ. ದೇಶದ ರಕ್ಷಣೆಗೋಸ್ಕರ, ದೇಶದ ಅಭಿವೃದ್ಧಿಗೋಸ್ಕರ ದೇವೇಗೌಡರು ಇವತ್ತು ಕೈ ಜೋಡಿಸಿದ್ದಾರೆ. ಅದಕ್ಕೋಸ್ಕರ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೇನೆ, ಬಿಜೆಪಿ ಕಾರ್ಯಕರ್ತರಿರ್ಬೋದು, ಬಿಜೆಪಿ ಬೆಂಬಲಿಗರಿರ್ಬೋದು, JDSನ ಬೆಂಬಲಿಗರಿರ್ಬೋದು, JDSನ ಕಾರ್ಯಕರ್ತರಿರ್ಬೋದು, ನಮ್ಮದು ಒಂದೇ ಗುರಿ, 26ನೇ ತಾರೀಕು ತೆನೆ ಹೊತ್ತ ಮಹಿಳೆ, ಆ ಯಮ್ಮ ಯಾರು ಅಂದ್ರೆ ಕಮಲಮ್ಮ. ಆ ಕಮಲಮ್ಮ ತೆನೆ ಹೊತ್ತಿದ್ದಾಳೆ. ಆ ತೆನೆ ಹೊತ್ತ ಮಹಿಳೆಗೆ ನಮ್ಮ ಅಮೂಲ್ಯವಾದ ಮತವನ್ನು ಕೊಡಬೇಕು. ಅದು ಮೋದಿಗೆ ತಲುಪತ್ತೆ, ಅದು ದೇವೇಗೌಡರಿಗೆ ತಲುಪತ್ತೆ. ಆ ಕಾರಣ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿದ್ದೀನ. ಬಹುಶಃ 8 ಕ್ಷೇತ್ರಗಳಲ್ಲಿ ಹೈಯೆಸ್ಟ್ ವೋಟ್ ಬಂದ್ರೆ, ವೋಟ್ ಬರ್ಬೇಕಂತಕ್ಕಂಥ ಕ್ಷೇತ್ರ ಯಾವ್ದಾದ್ರು ಇದ್ರೆ ಅದು ಮಾಲೂರು ಕ್ಷೇತ್ರ. ಇವತ್ತು ಮಂಜುನಾಥ್ ಗೌಡರಿಗೋಸ್ಕರ, ರಾಮೇಗೌಡರಿಗೋಸ್ಕರ, ಉಡಿ ವಿಜಿಗೋಸ್ಕರ, ನಮ್ಮ ಮುನ್ಷಾಬಾಣಿಗೋಸ್ಕರ ಅಲ್ಲ, ನಮ್ಮ ಮಕ್ಕಳಿಗೋಸ್ಕರ, ಈ ದೇಶ ಉಳಿಗೋಸ್ಕರ ಈ 26ನೇ ತಾರೀಕು ಮಾಡ್ತಕ್ಕಂಥ ಮತ ನೀವು ಯೋಚನೆ ಮಾಡಿ ಮಾಡ್ಬೇಕಾಗುತ್ತೆ. ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಬರೀ ನಾವು 3 ಜನ, ನಾನು, ವೆಂಕಟೇಶ್ವರ ಸಾಹೇಬರು, ಮೇಲೂರು ರವಿ ಅವರು. ನಮಗೆ ಗೊತ್ತು ನಮ್ಮ ಪರಿಸ್ಥಿತಿ ಏನಾಗ್ತಿದೆ ಅಂತ. ಕಾಂಗ್ರೆಸ್ ಅವರು ಒಂದು ಕಡೆ, ನಾವು 3 ಜನ ಒಂದು ಕಡೆ. ನಮ್ಮ ಜೊತೆಗೆ ನಮ್ಮ ಅಭ್ಯರ್ಥಿ ಬಂದ್ರೆ ದೊಡ್ಡ ಮಟ್ಟಕ್ಕೆ ಹೋಗ್ಬೋದು. ನಮ್ಮ ಮುಸ್ಲಿಮ್ಸ್ ಬಾಂಧವರಲ್ಲಿ ಮತ್ತು ದಲಿತ ಬಾಂಧವರ ಒಬ್ಬ ದಲಿತ ಒಬ್ಬ ವ್ಯಕ್ತಿಯಾಗಿ ಕೇಳ್ಕೊಂತೀನಿ, ನೀವು ಅರ್ಥ ಮಾಡ್ಕೊಳ್ಳಿ. ಒಂದು ಕಡೆ ಮುತ್ತುಟ್ಟು ಮುಸ್ಲಿಮ್ಸ್, ನಿಮ್ಮನ್ನ ತಗೊಂಡೋಗಿ ಮುಸ್ಲಿಮ್ಸ್ ಎಲ್ಲ ಮುತ್ತುಟ್ಟಲ್ಲಿ ಆಡಾಡ್ತಾವ್ರೆ. ಯಾವಾಗ ಎಲೆಕ್ಷನ್ ಬಂದಾಗ, ಇವರು ಎಲೆಕ್ಷನ್ ಬಂದಾಗ ಮಾತ್ರ ಮುಸ್ಲಿಮ್ಸ್ ಕಾಣ್ತಾರೆ, ದಲಿತರನ್ನ ನಮ್ಮ ಕಡೆ ಅಂತಾರೆ, ಈ ಮಾಲಾಲ ಮಾತುಗಳು ಅಂತಾರೆ, ಇವರು ತಗೊಂಡ ಮಣ್ಣಪ್ಪನ ಆಡಾಡ್ತಾ ಇದಾರೆ. ಯಾವಾಗ ಎಲೆಕ್ಷನ್ ಬಂದಾಗ ಮಾತ್ರ, ಎಲೆಕ್ಷನ್ ಬಂದಾಗ ಮಾತ್ರ ಈ 2 ಜನ ಕಾಣಿಸ್ತಾರೆ ಕಾಂಗ್ರೆಸ್ ಅವ್ರಿಗೆ. ಇವತ್ತು ನಿಜವಾದ ನೀವು ಎಜುಕೇಟೆಡ್ ಪೀಪಲ್ ಆದ್ರೆ, ನಿಜವಾದ ಓದಿರ್ತಕ್ಕಂಥ ವ್ಯಕ್ತಿ ನಿಮ್ಮಲ್ಲಿದ್ರೆ, ಇವತ್ತು UP ಸರ್ಕಾರ ತೆಗೆದು ನೋಡಿ, SP ಸಮಾಜವಾದಿ ಪಕ್ಷದಲ್ಲಿ 35 ಜನ ಮುಸ್ಲಿಮ್ಸ್ MLAಗಳಾಗಿದ್ದಾರೆ. ಯಾಕೆ? ಕಾಂಗ್ರೆಸ್ ಎರಡಾಗಿದ್ದಾರೆ, ಕಾಂಗ್ರೆಸ್ ಅಲ್ಲಿ ಎರಡೇ ಎರಡಾಗಿದ್ದಾರೆ. ಸೊ ದಯವಿಟ್ಟು ಅದನ್ನ ಅರ್ಥ ಮಾಡಿಕೊಂಡು.
ಇವತ್ತು ಇಲ್ಲಿ ಪಕ್ಕದಲ್ಲಿದ್ದಾರೆ ಲೋಕಸಭಾ ಚುನಾವಣೆ. ಈ ಸ್ಥಾನವನ್ನು ಜಾತ್ಯತೀತ ಜನತೆ ಬಿಟ್ಕೊಟ್ಟಿದ್ದಾರೆ. 3,000 ಹಾಸನ, ಮಂಡ್ಯ, ಕೋಲಾರ. ಇನ್ನು 25 ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ. ಈ ಕ್ಷೇತ್ರ ಇವತ್ತು ಏನು ಹಾಸನ, ಮಂಡ್ಯ, ಕೋಲಾರ ಈ ಮೂರು ಸ್ಥಾನಗಳು ಜೊತೆಗೆ 25 ಭಾರತೀಯ ಜನತಾ ಪಾರ್ಟಿ, ಒಟ್ಟು 28 ಸ್ಥಾನಗಳನ್ನು ಈ ರಾಜ್ಯದ ಮಹಾಜನತೆ, ಈ ರಾಜ್ಯದ ಮಹಾಜನತೆ 28 ಸ್ಥಾನಗಳನ್ನು ನಾವು ಗೆದ್ದು ಮೋದಿಯವರಿಗೆ 400 ಸ್ಥಾನಗಳನ್ನು ಅವರೇನು ನಾನು ಈ ಸಾರಿ ಈ ರಾಷ್ಟ್ರದಲ್ಲಿ ಮೂರನೇ ಬಾರಿಗೆ 400 ಸ್ಥಾನಗಳನ್ನು ನಾನು ಗುರಿ ಮುಟ್ಟಬೇಕು ಅಂತ ಹೇಳಿದ್ದಾರೋ ಆ ಗುರಿ ಮುಟ್ಟಲಿಕ್ಕೆ ಕರ್ನಾಟಕದಿಂದ 28 ಸ್ಥಾನಗಳನ್ನು ನಾವು ಗೆಲ್ಲಿಸಿ ಅವರಿಗೆ ನಮ್ಮ ಕರ್ನಾಟಕದ ಮಹಾಜನತೆ ಅವರ ಶಕ್ತಿಯನ್ನು ಬಲಪಡಿಸೋಣ. ಏನು ಅರವಿಂದ ಲಿಂಬಾವಳಿಯವರು ನಮ್ಮ ಮಾಜಿ ಅಂತ ಹೇಳೋದು, ಇನ್ನು ಅವರು ನಮ್ಮ ಜೊತೆಯಲ್ಲಿಲ್ಲ. ರಾಜಕಾರಣದಲ್ಲಿ ಯಾರು ಮಾಜಿ ಅವರಾಗಲ್ಲ. ಅವರ ಮಾತು ನೋಡಿದೆ ಲೋಕಸಭಾಧ್ಯಕ್ಷ ಇಲ್ಲಿ ನಂಜೇಗೌಡರು ಹೋದ್ರ, ಅವ್ರು ಮಾತಾಡೋಕೆ ಹೋ ಅಂತಾರೆ. ಎಲ್ಲಿದ್ದಾರೆ? ಇಲ್ಲೇ ಇದ್ದಾರೆ. ಇವತ್ತು ನಿಮ್ಮೆಲ್ಲರ ಶಕ್ತಿ ಬರೀ ನಮ್ಮ ಸಮೃದ್ಧಿಯವರು ಅಧ್ಯಕ್ಷರು ಅನ್ನು ನಾವು ಎಲ್ಲ ಒಂದುಗೂಡಿ ಇಡೀ 28 ಲೋಕಸಭಾ ಸ್ಥಾನವನ್ನು ಗೆಲ್ಲಿಸಿ ನರೇಂದ್ರ ಮೋದಿಯವರ ಮುಂದೆ ಹೋಗಿ ನಾವು ಇವತ್ತು ಯಾವ ತಮಿಳುನಾಡವರು ಸ್ಟಾಲಿನ್ ಅವರ ಪ್ರಣಾಳಿಕೆಯಲ್ಲಿ ನಾನು ಕನ್ನಡಿಗರಿಗೆ ನೀರನ್ನು ಕೊಡಲ್ಲ, ಅವರ ಪ್ರಣಾಳಿಕೆಯಲ್ಲಿ ಹಾಕಿದ್ದಾರೆ. ಕಾವೇರಿ ನೀರು ಮೇಕೆದಾಟು ನಿಮಗೆ ಬಿಡಲ್ಲ ಹೇಳಿದ್ದಾರೆ. ನಾವು 28 ಸ್ಥಾನವನ್ನು ಗೆಲ್ಲಿಸಿ ಹೋಗೋಣ. ಮೋದಿಯವರ ಬಳಿ ನಮ್ಮ ನೀರು ಮಾಲೂರಿಗೆ ಮೇಕೆದಾಟಿಂದ ಆಗಲಿ, ಪಕ್ಕದಲ್ಲಿ ಹರಿಯುವ ಕೃಷ್ಣಾದಿಂದ ಆಗಲಿ ನಾವು ನೀರು ತರ್ತೇವೆ. ಈ ಶಕ್ತಿಯನ್ನು ಹೇಳುವ ಸಾಮರ್ಥ್ಯ ನಾನು ಇನ್ನೂ 2 ವರ್ಷ ರಾಜ್ಯಸಭಾ ಸದಸ್ಯನಾಗಿರ್ತೇನೆ, ಇನ್ನು 2 ವರ್ಷ ಇರ್ತೇನೆ. ಮೋದಿಯವರಿಗೆ ಕೈ ಹಿಡಿದು ಕೇಳುವ ಶಕ್ತಿ ಯಾವಾಗ ಬರುತ್ತೆ? 28 ಸ್ಥಾನಗಳನ್ನು ನಾವು ಗೆಲ್ಲಿಸಿ ಅವರ ಬಳಿ ಹೋಗೋಣ. ನಾವು ಕನ್ನಡಿಗರು, ಅವರು 40 ಸ್ಥಾನ ಗೆದ್ದು ಇಷ್ಟು ದಿನ ಆಟ ಆಡಿದ್ರು. ಇವತ್ತು 28 ಸ್ಥಾನ ಗೆದ್ದು ನಾವು ಮೋದಿಯವರ ಮುಂದೆ ಹೋಗಿ ಎದೆ ಚಾಚಿ ನಿಂತು ಮಾಲೂರಿಗೆ ನೀರನ್ನು ತರ್ತಕ್ಕಂಥ ಒಂದು ನೈತಿಕ ಶಕ್ತಿ ನಾನು ರಾಜ್ಯಸಭಾ ಸದಸ್ಯನಾಗಿ 28 ಲೋಕಸಭಾ ಸದಸ್ಯರನ್ನು ಒಟ್ಟಿಗೆ ಕರೆದುಕೊಂಡು ಹೋಗಿ ಕೇಳುವ ಸಾಮರ್ಥ್ಯ ನನಗೆ ಕೊಡುವಂತಾಗಲಿಕ್ಕೆ ನೀವು ಆಶೀರ್ವಾದ ಮಾಡಿ. ನಿಮ್ಮ ಮುಖೇನ ಈ ಕ್ಷೇತ್ರದ ಎಲ್ಲ ಮಹಾಜನತೆಗೆ, ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಮುಖಂಡರು, JDS, ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರುಗಳು, ಹಿಂದೆ ಕೂತಿರೋರು, ಮುಂದೆ ಇರ್ತಕ್ಕಂಥ ನನ್ನ ತಂದೆ ತಾಯಿಗಳು, ನಿಮ್ಮ ಮುಖೇನ ಈ ಕ್ಷೇತ್ರದ ಮಹಾಜನತೆ, ಲೋಕಸಭಾ ಸದಸ್ಯ ಯಾವ ಅಭ್ಯರ್ಥಿ ಇದ್ದಾರೋ ಅವ್ರನ್ನ ಗೆಲ್ಲಿಸಿ 28ರಲ್ಲಿ ಈ ಕ್ಷೇತ್ರದಲ್ಲಿ ಒಂದು ಕೊಡುಗೆ ನಾವು ಕೊಟ್ಟಿದ್ದೇವೆ ಅಂತ ಹೇಳುವ ಸಾಮರ್ಥ್ಯ, ನೈತಿಕ ಬಲ ಅದನ್ನು ತಾವು ಉಳಿಸ್ಕೊಳ್ಬೇಕು ಅಂತ ಹೇಳಿ ಸರ್ವರಲ್ಲಿಯೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಜೈ ಹಿಂದ್, ಜೈ ಭಾರತ್.